ಹರೇ ಕೃಷ್ಣ. ಸ್ವಾಗತ ಗೆಳೆಯರೇ. ಆಹಾರ ಅನ್ನೋದು ನಮ್ಮ ಜೀವನಕ್ಕೆ ಆಧಾರ. ಆಹಾರ ಶುದ್ಧೌ ಸತ್ವ ಶುದ್ಧಿ ಅಂತ ಛಾಂಡೋಗ್ಯ ಉಪನಿಷದಲ್ಲಿ ಹೇಳಲಾಗಿದೆ. ಈ ಹೇಳುವ ಮಾತಿನ ಅರ್ಥ ಏನಂದ್ರೆ, ನಾವು ಸ್ವೀಕರಿಸುವಂತ ಆಹಾರಕ್ಕೂ ನಮ್ಮ ಮನಸ್ಸಿನ ಶುದ್ಧತೆಗೂ ನಮ್ಮ ಮನಃಶಾಂತಿಗೂ ಒಂದು ಸಂಪರ್ಕ ಇದೆ. ಈ ಮಾತನ್ನು ಅರ್ಥ ಮಾಡಿಕೊಂಡು ನಮ್ಮ ಈ ಭಾರತ ಭೂಮಿಯಲ್ಲಿ ನಮ್ಮ ಪೂರ್ವಜರು, ನಮ್ಮ ಋಷಿ ಮುನಿಗಳು ಈ ಆಹಾರ ವಿಜ್ಞಾನವನ್ನು ಜೋಪಾನವಾಗಿ ಸಾವಿರಾರು ವರ್ಷಗಳಿಂದ ಕಾಪಾಡ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತಿನ ಆಧುನಿಕ ಕಾಲದಲ್ಲಿ ನಾವೆಲ್ಲ ಈ ಆಹಾರ ವಿಜ್ಞಾನವನ್ನು ಮರೆತು ನಮಗೆ ಯಾವಾಗ ಬೇಕೋ ತಿಂತೀವಿ, ಏನನ್ ಬೇಕಾದ್ರೂ ತಿಂತೀವಿ, ಎಲ್ಲಿ ಬೇಕಾದ್ರೂ ತಿಂತೀವಿ, ಎಷ್ಟು ಬೇಕಾದ್ರೂ ತಿಂತೀವಿ. ಈ ರೀತಿಯಲ್ಲಿ ನಾವು ನಮ್ಮ ಶರೀರ ಮತ್ತೆ ಮನಸ್ಸಿನ ಸ್ವಾಸ್ಥ್ಯವನ್ನು ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಒಂದು ಉದಾಹರಣೆ ಕೊಡ್ಬೋದು ಈ ಸಂಬಂಧ ಸಂಬಂಧದಲ್ಲಿ. ನಾವು ನಮ್ಮ ಶರೀರವನ್ನು ಒಂದು ವಾಹನಕ್ಕೆ ಹೋಲಿಸಬಹುದು. ನೀವ್ಯಾರಾದ್ರೂ ಹೋಗಿ ಒಂದು ಹೊಸ ಗಾಡಿ ಶೋರೂಮಿಂದ ಖರೀದಿಸ್ಕೊಂಡು ಬಂದಿದ್ರೆ, ಸಪೋಸ್ ಪೆಟ್ರೋಲ್ ಆಟೋಮ್ಯಾಟಿಕ್ ಗಾಡಿಯನ್ನು ನೀವು ತಗೊಂಡ್ಬಂದಿದ್ದೀರ ಅನ್ಕೊಳ್ಳಿ. ಈಗ ಆ ಹೊಸ ಗಾಡಿಯಲ್ಲಿ ಬೇರೆ ಬೇರೆ ಅಂಗಗಳಿರುತ್ತೆ. ಮುಖ್ಯವಾದ ಅಂಗಗಳು ಯಾವ್ದಪ್ಪ? ಎಂಜಿನ್ ಇರುತ್ತೆ, ಫ್ಯೂಯಲ್ ಟ್ಯಾಂಕ್ ಇರುತ್ತೆ, ಗೇರ್ ಬಾಕ್ಸ್ ಇರುತ್ತೆ, ಬ್ರೇಕ್ ಸಿಸ್ಟಮ್ ಇರುತ್ತೆ. ಎಲ್ಲವೂ ಕೂಡ ಆ ಶರೀರದ ಆ ಆ ಒಂದು ವಾಹನದ ಕಾರ್ಯಕ್ಕೆ ಬಹಳ ಮುಖ್ಯವಾದದ್ದು. ಅದೇ ರೀತಿಯಲ್ಲಿ ನಮ್ಮ ಶರೀರದಲ್ಲೂ ಕೂಡ ಬೇರೆ ಬೇರೆ ಅಂಗಗಳಿದೆ. ನಮ್ಮ ಹೃದಯವನ್ನು ಆ ವಾಹನದ ಇಂಜಿನ್ಗೆ ಹೋಲಿಸಬಹುದು. ಹ್ಮ್ ನಮ್ಮ ಹೊಟ್ಟೆಯನ್ನು ವಾಹನದ ಆ ಫ್ಯೂಯಲ್ ಟ್ಯಾಂಕಿಗೆ ಹೋಲಿಸಬಹುದು. ಈಗ ಹೇಗೆ ವಾಹನವನ್ನು ಇಂಧನ ಇಲ್ಲದೆ ಓಡಿಸ್ಲಿಕ್ಕೆ ಆಗೋದಿಲ್ವೋ ಹಾಗೆ ನಮ್ಮ ಶರೀರವನ್ನು ಆಹಾರ ಇಲ್ಲದೆ ಓಡಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ಯಾವ ಗಾಡಿಗೆ ಯಾವ ಇಂಧನವನ್ನು ಹಾಕಬಹುದು ಅಂತ ನಾವು ತಿಳ್ಕೊಂಡಿರ್ಬೇಕು. ನೀವು ಪೆಟ್ರೋಲ್ ಆಟೋಮ್ಯಾಟಿಕ್ ಗಾಡಿಗೆ ಡೀಸೆಲ್ ತುಂಬಿಸ್ಬಿಟ್ರೆ ಗಾಡಿ ಹಾಳಾಗ್ಬಿಡುತ್ತೆ, ಅಥವಾ ದೂಷಿತವಾದ ಪೆಟ್ರೋಲ್ ತುಂಬಿಸ್ಬಿಟ್ರೆ ಗಾಡಿ ಹಾಳಾಗ್ಬಿಡುತ್ತೆ, ಸೀಮೆ ಎಣ್ಣೆ ತುಂಬಿಸಿದ್ರೆ ಗಾಡಿ ಹಾಳಾಗುತ್ತೆ. ಗಾಡಿ ಹಾಳಾಗೋದೊಂದೇ ಅಲ್ಲ, ಅದರಿಂದ ಹೊರಬರುವಂತಹ ಹೊಗೆ ಕೂಡ ಮಾಲಿನ್ಯಮಯವಾಗ್ಬಿಡುತ್ತೆ. ಅದೇ ರೀತಿಯಲ್ಲಿ ನಮ್ಮ ಶರೀರಕ್ಕೂ ಕೂಡ, ನಮ್ಮ ಮನುಷ್ಯ ಶರೀರಕ್ಕೆ ತಕ್ಕಂತ ಆಹಾರವನ್ನು ನಾವು ಸ್ವೀಕರಿಸಿದ್ರೆ ಆಗ ನಾವು ಸ್ವಾಸ್ಥ್ಯದಲ್ಲಿರಬಹುದು. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಇವತ್ತು ಐದು ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಹ್ಮ್ ಏನಪ್ಪಾ ಅದು? ಯಾವಾಗ ತಿನ್ಬೇಕು, ಎಷ್ಟು ತಿನ್ಬೇಕು, ಎಲ್ಲಿ ತಿನ್ಬೇಕು, ಏನನ್ನ ತಿನ್ಬೇಕು, ಯಾಕೆ ತಿನ್ಬೇಕು? ಈ ಐದು ಪ್ರಶ್ನೆಗಳನ್ನ ಅರ್ಥ ಉತ್ತರ ಐದು ಐದು ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ನಾವು ಪ್ರಯತ್ನ ಪಡೋಣ. ಮೊದಲನೇ ಪ್ರಶ್ನೆ, ಯಾವಾಗ ತಿನ್ಬೇಕು? ನೋಡಿ, ನಮ್ಮ ಶರೀರ ಅನ್ನೋದು ಒಂದು ಬುದ್ಧಿಯುಳ್ಳ ಯಂತ್ರ ಇದ್ದ ಹಾಗೆ. ಈಗಿನ ಕಾಲದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಎಲ್ಲಾ ಕಡೆ ಅದರ ಪ್ರಭಾವ ಹೆಚ್ಚಾಗ್ಬಿಟ್ಟಿದೆ. ನೀವೊಂದು ಹೊಸ ಗಾಡಿ ತಗೊಂಡ್ರು ಕೂಡ ಅದರಲ್ಲೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇರುತ್ತೆ. ಏನಪ್ಪಾ ಅದು ಅಂದ್ರೆ, ಆ ಗಾಡಿಗೆ, ಆ ವಾಹನಕ್ಕೂ ಕೂಡ ಅದಕ್ಕೆ ಯೋಚನೆ ಮಾಡುವಂತಹ ಒಂದು ಶಕ್ತಿ ಇರುತ್ತೆ. ಹ್ಮ್ ನನ್ನ ಟೈರ್ ಪ್ರೆಷರ್ ಸರಿಗಿದೆಯಾ, ನನ್ನ ಇಂಧನ ಪ್ರಮಾಣ ಸರಿಗಿದೆಯಾ, ಹ್ಮ್ ನನ್ನ ಅಲೈನ್ಮೆಂಟ್ ಸರಿಗಿದೆಯಾ, ವೀಲ್ ಅಲೈನ್ಮೆಂಟ್, ಈ ರೀತಿಯಲ್ಲಿ ಬೇರೆ ಬೇರೆ ಆ ವಿಷಯಗಳ ಬಗ್ಗೆ ಅದಕ್ಕೆ ಜ್ಞಾನ ಇರುತ್ತೆ. ಅದೇ ರೀತಿಯಲ್ಲಿ ನಮ್ಮ ಶರೀರಕ್ಕೂ ಕೂಡ ಜ್ಞಾನ ಇರುತ್ತೆ. ನನಗೆ ಎಷ್ಟು ಆಹಾರ ಬೇಕು ಅಂತ ಶರೀರ ಅದೇ ಹೇಳುತ್ತೆ ನಮಗೆ, ಅಥವಾ ಯಾವಾಗ ತಿನ್ಬೇಕು ಅಂತ ಕೂಡ ಶರೀರ ಹೇಳುತ್ತೆ ನಮಗೆ. ಆದ್ರೆ ನಾವು ಅದರ ಮಾತೇ ಕೇಳೋದಿಲ್ಲ. ಹ್ಮ್ ನಾವು ತಿಂತಾನೇ ಇರ್ತೀವಿ. ಈಗ ಒಂಬತ್ತು ಗಂಟೆಗೆ ತಿಂಡಿ ಆಯ್ತಾ, ಮತ್ತೆ ಹತ್ತು ಗಂಟೆಗೆ ಇನ್ನೇನೋ ಒಳಗೆ ಹೋಗುತ್ತೆ, ಇನ್ಯಾರ್ದೋ ಮನೆಗೆ ಹೋದ್ವಿ ಅಲ್ಲಿ ಇನ್ನೇನೋ ತಗೋತೀವಿ. ಈ ರೀತಿಯಲ್ಲಿ ನಾವು ಇಡೀ ದಿನ ತಿಂತಾನೇ ಇರ್ತೀವಿ. ಅದಕ್ಕೆ ಜೀರ್ಣಿಸಕ್ಕೆ ಸಮಯನೇ ಕೊಡೋದಿಲ್ಲ ನಾವು. ಸೊ ಶರೀರಕ್ಕೆ ಒಂದು ನೈಸರ್ಗಿಕವಾದ ಒಂದು ಗಡಿಯಾರ ಇರುತ್ತೆ. ಹ್ಮ್ ನಾವು ಸರಿಯಾದ ಸಮಯಕ್ಕೆ ಊಟ ಮಾಡಿದ್ರೆ, ಊಟ ತಿಂಡಿ ಮಾಡಿದ್ರೆ ಅದಕ್ಕೆ ಜೀರ್ಣ ಮಾಡ್ಲಿಕ್ಕೆ ಸಮಯ ಇರುತ್ತೆ. ಮತ್ತೆ ನಾಲ್ಕು ಗಂಟೆ ಆದ್ಮೇಲೆ ಮತ್ತೆ ಕರೆಕ್ಟಾಗಿ ಹಸುವಾಗುತ್ತೆ. ಈಗ ನಾವು ಅದಕ್ಕೆ ತಿನ್ನಿಸ್ತಾನೆ ಇದ್ರೆ ಏನಾಗುತ್ತೆ, ಅದಕ್ಕೆ ಹಸುವೆ ಹೊಟ್ಟೋಗುತ್ತೆ. ಅದಕ್ಕೆ ನಮ್ಗೆ ಹಸುವೆ ಆಗಲ್ಲ, ಆದ್ರೂ ತಿಂತಾ ಇರ್ತೀವಿ ನಾವು. ಸೊ ಈ ರೀತಿಯಲ್ಲಿ ನಮ್ಮ ಆ ಗಡಿಯಾರನೇ ಹಾಳಾಗಿ ಹೋಗುತ್ತೆ. ಸೊ ಇದು ಮೊದಲನೇ ಮಾತು. ಹ್ಮ್ ಯಾವಾಗ ತಿನ್ಬೇಕು? ನಮ್ಮ ಶರೀರ ಕೇಳಿದಾಗ ತಿನ್ಬೇಕು, ಅಂದ್ರೆ ನಮಗೆ ಹಸುವಾದಾಗ ತಿನ್ಬೇಕು. ಎರಡನೇ ಮಾತು, ಎಷ್ಟು ತಿನ್ಬೇಕು? ಹ್ಮ್ ಸೊ ಇದು ಕೂಡ ನಮ್ಮ ಶರೀರ ನಮಗೆ ಒಂದು ಮಾತನ್ನು ಹೇಳುತ್ತೆ. ಹ್ಮ್ ಸಾಕು, ಇಷ್ಟು ತಿಂದಿದ್ ಸಾಕು ಅಂತ. ಹೇಗೆ ಹೇಳುತ್ತೆ? ನಮಗೆ ತೇಗ್ ಬರುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ಕೇಳೋದೇ ಇಲ್ಲ. ತೇಗ್ ಬಂದ್ರು ಕೂಡ ಒಂದ್ ತೇಗ್ ಬರ್ಲಿ, ಎರಡ್ ತೇಗ್ ಬರ್ಲಿ, ಮೂರ್ ತೇಗ್ ಬರ್ಲಿ, ತಿಂತಾನೆ ಇರ್ತೀವಿ. ಕೊನೆಗೆ ಅದು ಏನಾಗತ್ತೆ, ಸಿಸ್ಟಮ್, ನಮ್ಮ ನಮ್ಮ ಶರೀರದ ಸಿಸ್ಟಮ್ ಅದು ಚೋಕಾಗಿ ಹೋಗುತ್ತೆ. ಹ್ಮ್ ಆಮೇಲೆ ಅದು ಅದು ಹೇಳಕ್ಕೆ ನಿಲ್ಸ್ಬಿಡುತ್ತೆ. ಅದು ಕೊನೆಗೆ ತೇಗು ಕೂಡ ಬರೋದೇ ಇಲ್ಲ, ಯಾಕಂದ್ರೆ ಅಷ್ಟು ನಾವು ಹೆಚ್ಚು ತಿನ್ಬಿಡ್ತೀವಿ. ಸೊ ಈ ರೀತಿಯಲ್ಲಿ ನಾವು ಎಷ್ಟು ತಿನ್ಬೇಕು ಅಥವಾ ಯಾವಾಗ ತಿನ್ಬೇಕು ಈ ವಿಷಯಗಳಲ್ಲಿ ನಮ್ಮ ಮನಸ್ಸಿನ ಮಾತನ್ನು ಕೇಳಬಾರ್ದು, ನಮ್ಮ ಶರೀರದ ಮಾತನ್ನು ಕೇಳಬೇಕು. ಯಾಕಂದ್ರೆ ನಮ್ಮ ಮನಸ್ಸು ಒಂದು ದುರಾಸೆಯ ಪ್ರಾಣಿ, ಅದು ಅದಕ್ಕೆ ಎಷ್ಟು ಕೊಟ್ಟರು ಸಾಕಾಗೋದಿಲ್ಲ ಅದಕ್ಕೆ. ಆದ್ರೆ ನಮ್ಮ ಶರೀರ ಅನ್ನೋದು ಬುದ್ಧಿಯುಕ್ತ ಒಂದು ಯಂತ್ರ, ಅದರ ಮಾತು ಕೇಳ್ಬೇಕು ನಾವು. ಆಯುರ್ವೇದದ ಪ್ರಕಾರ ನಮ್ಮ ಹೊಟ್ಟೆಯನ್ನು ನಾವು ತುಂಬಿಸ್ಕೋಬೇಕಾದ್ರೆ ಅರ್ಧ ಪ್ರ ಅರ್ಧ ಪ್ರಮಾಣ ಅದರಲ್ಲಿ ಆಹಾರ ಇರಬೇಕು, ಫಿಫ್ಟಿ ಪರ್ಸೆಂಟ್. ಮತ್ತೆ ಕಾಲು ಭಾಗ ನೀರಿರ್ಬೇಕು, ಇನ್ನು ಕಾಲು ಭಾಗ ಗಾಳಿ ಇರ್ಬೇಕಂತೆ. ಯಾಕಪ್ಪ ಹೀಗೆ ಅಂದ್ರೆ, ಈ ಮೂರೂ ಪದಾರ್ಥಗಳು ಆಹಾರ ಮತ್ತೆ ನೀರು ಮತ್ತೆ ಗಾಳಿ ಎಲ್ಲ ಅದು ಸೇರಿದಾಗ ನಮ್ಮ ಜೀರ್ಣಕ್ಕೆ ಅದು ಸುಲಭ ಆಗುತ್ತೆ ಜೀರ್ಣಿಸ್ಲಿಕ್ಕೆ. ಸೊ ಈ ರೀತಿಯಲ್ಲಿ ನಾವು ಕಂಪ್ಲೀಟ್ ಆಗಿ ಹೊಟ್ಟೆಯನ್ನು ತುಂಬಿಸ್ಕೋಬಾರ್ದು. ಇನ್ಫ್ಯಾಕ್ಟ್ ನಾವೇನ್ ಮಾಡ್ತೀವಿ, ಹೊಟ್ಟೆ ತುಂಬಿಸದ್ ಬಿಡಿ, ಗಂಟಲ್ ತನಕ ಗಂಟಲ್ ತನಕ ತಿನ್ಬಿಡ್ತೀವಿ ನಾವು. ಹ್ಮ್ ಅಷ್ಟು ನಾವು ಹೆಚ್ಚು ತಿಂದಾಗ ಏನಾಗುತ್ತೆ, ಮತ್ತೆ ನಿದ್ದೆ ಬರುತ್ತೆ. ಆಹಾರದ ಉದ್ದೇಶ ಏನಪ್ಪಾ, ನಮಗೆ ಉತ್ಸಾಹವನ್ನು ಕೊಡ್ಲಿಕ್ಕೆ, ನಿದ್ದೆ ಬರ್ಸ್ಲಿಕ್ಕಲ್ಲ. ಆದ್ರೆ ನಾವ್ ಎಷ್ಟು ತಿನ್ಬಿಡ್ತೀವಿ ಅಂತ ತಕ್ಷಣ ನಿದ್ದೆ ಮಾಡ್ಬಿಡ್ತೀವಿ.
ಒಂದು ಉಪಾಯ ಏನಪ್ಪಾ, ಒಂದು ಪರಿಹಾರ ಏನಪ್ಪಾ ಅಂದ್ರೆ ಈ ಈ ಒಂದು ಅತ್ಯಾಹಾರಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ ನಾವು ತಿಂಗಳಲ್ಲಿ ಎರಡ್ ಸಲ ಏಕಾದಶಿ ವ್ರತವನ್ನು ನಾವು ಗಂಭೀರವಾಗಿ ಇಡ್ಬೇಕು. ಹ್ಮ್ ಈ ಏಕಾದಶಿ ವ್ರತ ಇಡೋದ್ರಿಂದ ನಮ್ಮ ಶರೀರಕ್ಕೆ, ನಮ್ಮ ಹೊಟ್ಟೆಗೆ ವಿಶೇಷವಾಗಿ ವಿಶ್ರಾಂತಿ ಸಿಗುತ್ತೆ. ಅದು ಜೀರ್ಣ ಅದರ ಜೀರ್ಣಿಸುವ ಕೆಲಸಕ್ಕೆ ಒಂದ್ ಸ್ವಲ್ಪ ವಿಶ್ರಾಂತಿ ಸಿಗುತ್ತೆ. ಇಲ್ಲ ಅಂದ್ರೆ ದಿನನಿತ್ಯ ನಾವು ತಿಂತಾನೆ ಇರ್ತೀವಿ, ಅದಕ್ಕೆ ಬ್ರೇಕೇ ಇರಲ್ಲ. ಸೊ ಈ ರೀತಿಯಲ್ಲಿ ನಾವು ಏಕಾದಶಿ ವ್ರತ ಪಾಲನೆ ಮಾಡೋದ್ರಿಂದ ನಮ್ಮ ಶರೀರಕ್ಕೆ, ನಮ್ಮ ಮನಸ್ಸಿಗೆ ಆ ಆರೋಗ್ಯ ಬರುತ್ತೆ. ಅದ್ರ ಜೊತೆಗೆ ನಮ್ಮ ಆಧ್ಯಾತ್ಮಿಕ ಪ್ರಗತಿ ಕೂಡ ಸುಲಭವಾಗ್ಬಿಡುತ್ತೆ. ಮೂರನೇ ಮಾತು, ಎಲ್ಲಿ ತಿನ್ಬೇಕು? ಇದು ಬಹಳ ಮುಖ್ಯವಾದ ಮಾತು. ಈಗಿನ ಕಾಲದಲ್ಲಿ ಏನಾಗಿದೆ, ನಮ್ಮ ಉದ್ಯೋಗದ ಕಾರಣವಾಗ್ಲಿ ಅಥವಾ ಬೇರೆ ಬೇರೆ ಕಾರಣಗಳಿಂದ ನಾವು ಹೊರಗೆ ತಿಂತಾ ಇರ್ತೀವಿ, ಹೋಟೆಲ್ ಅಲ್ಲಿ ತಿಂತೀವಿ ಅಥವಾ ಆನ್ಲೈನ್ ಸ್ವಿಗ್ಗಿ, ಝೊಮ್ಯಾಟೊ ಅಲ್ಲಿ ಇಲ್ಲಿ ಆರ್ಡರ್ ಮಾಡ್ತಾ ಇರ್ತೀವಿ. ಆಯ್ತಪ್ಪ, ಸಮಯ ಇಲ್ಲ, ಏನ್ ಮಾಡೋದು ಆಯ್ತು ಅಂತ ಹೇಳ್ಬೋದು. ಆದ್ರೆ ಸಮಯ ಇದ್ದಾಗ್ಲೂ ಕೂಡ ನಾವೇನ್ ಮಾಡ್ತೀವಿ, ಸೋಂಬೇರ್ತನದಿಂದ ಈ ತರ ಹೊರಗಿಂದಾನೆ ತಿಂತಾ ಇರ್ತೀವಿ. ಇದರಿಂದ ಏನಪ್ಪಾ ಸಮಸ್ಯೆ ಅಂದ್ರೆ, ಯಾರು ನಮ್ಮಿಂದ ಹಣ ತಗೊಂಡು ನಮ್ಗೆ ಊಟ ಬಡಿಸ್ತಾರೋ ಅವ್ರಿಗೆ ನಮ್ಮ ಆರೋಗ್ಯದ ಬಗ್ಗೆ ಚಿಂತೆ ಇರೋದಿಲ್ಲ. ಇದ್ರೂ ಕೂಡ ಹೆಚ್ಚು ಚಿಂತೆ ಇರೋದಿಲ್ಲ, ಯಾಕಂದ್ರೆ ಅವ್ರಿಗೆ ಅವರ ಹಣ ಮುಖ್ಯ. ಸೊ ಆದ್ರಿಂದ ಅವರು ಬಳಸುವಂತ ಪದಾರ್ಥಗಳು, ಹ್ಮ್ ಅದು ಅವ್ರು ಹೇಗೆ ಅಡ್ಗೆ ಮಾಡ್ತಾರೆ, ಸ್ವಚ್ಛತೆ ಇರುತ್ತಾ ಇರುತ್ತಾ ಇಲ್ವಾ, ಅದೆಲ್ಲ ನಮಗೆ ಹೇಳಕ್ಕೆ ಆಗೋದಿಲ್ಲ. ಇನ್ಫ್ಯಾಕ್ಟ್ ನೀವು ಎಷ್ಟೋ ಹೋಟೆಲ್ಗಳಲ್ಲೆಲ್ಲ ಹೋಗಿ ನೋಡಿದ್ರೆ ಒಳಗಿರುವಂತ ವಾತಾವರಣ ನೋಡ್ಬಿಟ್ರೆ ಅಲ್ಲೆಲ್ಲ ತಿನ್ನಕ್ಕೆ ಮನಸ್ಸು ಬರೋದಿಲ್ಲ, ಆದ್ರೂ ತಿಂತಾ ಇರ್ತೀವಿ ನಾವು. ಸೊ ಈ ರೀತಿಯಲ್ಲಿ ನಾವು ಮನೆಯಲ್ಲಿ ಮಾಡಿದಂತಹ, ಅಡುಗೆ ಮಾಡಿದಂತಹ, ಬಡಿಸಿದಂತಹ ಆಹಾರವನ್ನು ಸ್ವೀಕರಿಸುವುದೇ ಒಳ್ಳೆಯದು. ನಾಲ್ಕನೇ ಪ್ರಶ್ನೆ, ಏನನ್ ತಿನ್ಬೇಕು ನಾವು? ಇದು ಮುಖ್ಯ. ಈಗ ಎಲ್ಲಿ ತಿನ್ಬೇಕು, ಎಷ್ಟು ತಿನ್ಬೇಕು, ಏನಂತ ಯಾವಾಗ ತಿನ್ಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಏನ್ ತಿನ್ಬೇಕು ಅಂತ ಗೊತ್ತಿಲ್ಲದಿದ್ರೆ ಏನು ಉಪಯೋಗ? ಸೊ ಇದಕ್ಕೆ ಉತ್ತರ ಭಗವಂತ ಭಗವದ್ಗೀತೆಯಲ್ಲಿ ಹದಿನೇಳನೇ ಅಧ್ಯಾಯದಲ್ಲಿ ಕೊಡ್ತಾನೆ. ಹ್ಮ್ ಸೊ ಏನ್ ಹೇಳ್ತಾನೆ ಅಂದ್ರೆ ಭಗವಂತ ಹದಿನೇಳನೇ ಅಧ್ಯಾಯ ಎಂಟನೇ ಶ್ಲೋಕ, ಆಯುಸ್ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಹ. ಸಾತ್ವಿಕ ಗುಣದವರಿಗೆ ಪ್ರಿಯವಾದ ಆಹಾರಗಳು ಆಯಸ್ಸನ್ನು ಹೆಚ್ಚಿಸುತ್ತವೆ, ಮನುಷ್ಯನ ಬದುಕನ್ನು ಪರಿಶುದ್ಧಗೊಳಿಸುತ್ತವೆ, ಬಲ, ಆರೋಗ್ಯ, ಸುಖ ಮತ್ತು ತೃಪ್ತಿಯನ್ನು ಹೆಚ್ಚಿಸುತ್ತದೆ. ಇದು ಬಹಳ ಮುಖ್ಯ ನೋಡಿ. ಯಾವ್ದಪ್ಪ ಈ ಆಹಾರ ಆಹಾರಗಳು ಬಲ, ಆರೋಗ್ಯ, ಸುಖ, ತೃಪ್ತಿಯನ್ನೆಲ್ಲ ಹೆಚ್ಚಿಸುವಂತ ಆಹಾರಗಳು ಯಾವ್ದಪ್ಪ ಅಂದ್ರೆ ಆ ಫಲಾಹಾರ, ತರಕಾರಿ, ಸಸ್ಯಾಹಾರ, ಇಂತಹ ಸಾತ್ವಿಕ ಆಹಾರಗಳು. ಬರೀ ಸಸ್ಯಾಹಾರ ಅಲ್ಲ, ಬರೀ ಸಸ್ಯಾಹಾರ ಊಟ ಒಂದೇ ಅಲ್ಲ, ಆ ಸಸ್ಯಾಹಾರ ಊಟವನ್ನು ನಾವು ಭೋಜನೆಯನ್ನು ಭಗವಂತನಿಗೆ ಅರ್ಪಿಸಿ ನೈವೇದ್ಯ ಮಾಡಿ ಪ್ರಸಾದ ರೂಪದಲ್ಲಿ ನಾವು ಅದನ್ನ ಸ್ವೀಕರಿಸಿದಾಗ ಆವಾಗ ನಮ್ಮ ಆ ಆಹಾರ ನಿಜವಾಗ್ಲೂ ಶುದ್ಧ ಸತ್ವದಲ್ಲಿರುತ್ತಂತೆ. ನಮ್ಮ ಶರೀರ ಒಂದಕ್ಕಲ್ಲ, ನಮ್ಮ ಮನಸ್ಸಿಗೆ ಮತ್ತೆ ನಮ್ಮ ಆತ್ಮಕ್ಕೆ ತೃಪ್ತಿಯಾಗುವಂತಹ ಆಹಾರ ಅದೇ. ಹ್ಮ್ ಬರೀ ಸಸ್ಯಾಹಾರಿ ಊಟ ಅಲ್ಲ, ಆದ್ರೆ ಅದ್ರ ಜೊತೆಗೆ ನಾವು ನೈವೇದ್ಯ ಮಾಡಿದಂತ ಪ್ರಸಾದವನ್ನು ನಾವು ಸ್ವೀಕರಿಸಿದಾಗ ನಮ್ಮ ಎಲ್ಲಾ ರೀತಿಯಲ್ಲಿ ನಮಗೆ ಆ ಶಾಂತಿ ದೊರೆಯುತ್ತೆ. ಐದನೇ ಮಾತು, ಯಾಕೆ ತಿನ್ಬೇಕು ನಾವು? ನೀವು ಕೇಳ್ತೀರಾ, ಏನಪ್ಪಾ ಇದು ಪ್ರಶ್ನೆ? ಯಾರಾದ್ರೂ ಇಂಥ ಪ್ರಶ್ನೆ ಕೇಳ್ತೀರಾ, ನಾವು ತಿಂದೇ ಇದ್ರೆ ಬದುಕಕ್ಕೆ ಆಗಲ್ಲ. ಹೌದು, ಆದ್ರೆ ಪ್ರಾಣಿಗಳು ತಿಂತಾ ಇವೆ, ಎಲ್ಲಾ ಜೀವಜಂತುಗಳು ತಿಂತಾ ಇವೆ. ಹಾಗಾದ್ರೆ ನಮಗೂ ಪ್ರಾಣಿಗಳಿಗೂ ಏನ್ ವ್ಯತ್ಯಾಸ? ಇದಕ್ಕೆ ಉತ್ತರ ವೇದಾಂತ ಸೂತ್ರದ ಮೊದಲನೇ ವಾಕ್ಯ ಅದರಲ್ಲಿ ಸಿಗುತ್ತೆ ನಮಗೆ. ಅಥಾತೋ ಬ್ರಹ್ಮ ಜಿಜ್ಞಾಸ. ಹ್ಮ್ ಈಗ ಮನುಷ್ಯ ಜನ್ಮ ಪಡೆದಿದ್ಯಾ, ಅಥಾತೋ ಈಗ ಏನ್ ಮಾಡಪ್ಪ ನೀನು? ಬ್ರಹ್ಮ ಜಿಜ್ಞಾಸ ಮಾಡು. ಯಾವ್ದ್ರ ಜಿಜ್ಞಾಸ ಮಾಡ್ಬೇಕು? ಊಟದ ಬಗ್ಗೆ, ತಿಂಡಿ ಬಗ್ಗೆ, ನಿದ್ದೆ ಬಗ್ಗೆ, ಉದ್ಯೋಗ ಬಗ್ಗೆ ಅಲ್ಲ. ಬ್ರಹ್ಮ ಜಿಜ್ಞಾಸ ಅಂದ್ರೆ ನನ್ನ ಜೀವನದ ಉದ್ದೇಶ ಏನು, ಭಗವಂತ ಯಾರು, ಈ ಜನ್ಮ ಮೃತ್ಯು ಚಕ್ರದಲ್ಲಿ ನಾನು ಯಾಕೆ ಸಿಕ್ಕಾಕೊಂಡಿದ್ದೀನಿ, ನನ್ನ ಜೀವನದಲ್ಲಿ ಇಷ್ಟು ದುಃಖ ಯಾಕೆ ಬರ್ತಾ ಇದೆ, ಈ ಪ್ರಶ್ನೆಗಳಿಗೆ ಪರಿಹಾರ ಹುಡುಕು. ಸೊ ಇವೆಲ್ಲ ಪ್ರಶ್ನೆಗಳಿಗೆ ಪರಿಹಾರ ಹುಡುಕ್ಬೇಕು ಅಂದ್ರೆ ನಮ್ಮ ಮನಸ್ಸಿಗೆ ಶಾಂತಿ ಇರ್ಬೇಕು. ನಮ್ಮ ಮನಸ್ಸಿಗೆ ಶಾಂತಿ ಇರ್ಬೇಕು ಅಂದ್ರೆ ನಮ್ಮ ಆಹಾರ ಶುದ್ಧವಾಗಿರ್ಬೇಕು. ಆಹಾರ ಶುದ್ಧ, ಸತ್ವ ಶುದ್ಧ. ಸೊ ಈ ರೀತಿಯಲ್ಲಿ ನಮ್ಮ ಆಹಾರವನ್ನು ನಾವು ಆ ಯಾವ ರೀತಿಯಲ್ಲಿ ಸ್ವೀಕರಿಸ್ಬೇಕು ಅಂದ್ರೆ ನಮ್ಮ ಈ ಜೀವನದ ಗುರಿ ನಮ್ ಮುಟ್ಲಿಕ್ಕೆ ನಮ್ಗೆ ಅವಕಾಶ ಸಿಗಬೇಕು. ಹ್ಮ್ ಸೊ ಜೀವನದ ಗುರಿ ಏನು? ಈ ಮನುಷ್ಯ ಜನ್ಮದ ಗುರಿ ಭಗವಂತನ ಚರಣ ಕಮಲಗಳ ಆಶ್ರಯವನ್ನು ಪಡಿಬೇಕು ನಾವು. ಅಂದ್ರೆ ನಾವು ವೈಕುಂಠಕ್ಕೆ ಹಿಂತಿರುಗಬೇಕು, ಗೋಲೋಕ ವೃಂದಾವನಕ್ಕೆ ಶ್ರೀಕೃಷ್ಣನ ಚರಣ ಕಮಲಗಳ ಆಶ್ರಯವನ್ನು ಪಡಿಬೇಕು ನಾವು. ಸೊ ಅದನ್ನು ಪಡಿಬೇಕು ಅಂದ್ರೆ ನಾವು ಇಂತಹ ಆಹಾರ, ಎಂತಹ ಆಹಾರ, ಶುದ್ಧ ಸತ್ವದಲ್ಲಿ ಮಾಡಿರುವಂತಹ ಆಹಾರವನ್ನು ನಾವು ಸ್ವೀಕರಿಸಬೇಕು. ಸೊ ಈ ರೀತಿಯಲ್ಲಿ ನಾವು ನಮ್ಮ ಶರೀರದ ಮಾತನ್ನು ಕೇಳಿದ್ರೆ, ನಮ್ಮ ಹೊಟ್ಟೆಯ ಮಾತನ್ನು ಕೇಳಿದ್ರೆ ಅದರಿಂದಲೇ ನಮ್ಗೆ ಎಷ್ಟೋ ನಾವು ಉದ್ಧಾರ ಆಗಬಹುದು. ನಮ್ಮ ಹೊಟ್ಟೆ ನಮ್ಮನ್ನು ಬೇಡ್ತಾ ಇರುತ್ತೆ, ಕರುಣಿಸೋ ನನ್ನ ಮೇಲೆ, ನನ್ನನ್ನು ಒಂದು ಕಸದ ತೊಟ್ಟಿ ಹಾಗೆ ನನ್ನ ಮೇಲೆ ಕಸ ಎಸಿತಾ ಇರ್ಬೇಡ, ಎಲ್ಲಾ ತರದ ಆಹಾರ ಎಸಿತಾ ಇರ್ಬೇಡ, ಯಾವಾಗ ಬೇಕಾದ್ರೂ ಎಷ್ಟು ಬೇಕಾದ್ರೂ ದಯವಿಟ್ಟು ನನ್ನ ಮೇಲೆ ಕರುಣಿಸೋ ಅಂತ ಬೇಡ್ತಾ ಇರುತ್ತೆ. ಆದ್ರೆ ನಾವು ಮಾತೇ ಕೇಳೋದಿಲ್ಲ. ಆದ್ರೆ ಈ ಐದು ವಿಷಯಗಳನ್ನು, ಈ ಐದು ವಿಚಾರಗಳನ್ನು ನಾವು ನೆನಪಿಟ್ಕೊಂಡ್ರೆ, ಯಾವ್ದಪ್ಪ ಐದು ವಿಚಾರಗಳು? ಯಾವಾಗ ತಿನ್ಬೇಕು, ಎಷ್ಟು ತಿನ್ಬೇಕು, ಎಲ್ಲಿ ತಿನ್ಬೇಕು, ಏನಂತ ತಿನ್ಬೇಕು, ಯಾಕೆ ತಿನ್ಬೇಕು, ಈ ಐದು ವಿಚಾರಗಳನ್ನು ನಾವು ನೆನಪಿಟ್ಕೊಂಡ್ರೆ ಖಂಡಿತವಾಗ್ಲೂ ನಮಗೆ ನಮ್ಮ ಶರೀರಕ್ಕೆ, ನಮ್ಮ ಮನಸ್ಸಿಗೆ ಆ ಶಾಂತಿ ದೊರೆಯುತ್ತೆ. ಅದ್ರ ಜೊತೆಗೆ ನಾವು ಸಮಾಜಕ್ಕೆ ಒಂದು ಒಳ್ಳೆ ಉದಾಹರಣೆ ಆಗಬಹುದು, ಮತ್ತೆ ನಮ್ಮ ಜೀವನವನ್ನು ಕೂಡ ನಾವು ಸಾರ್ಥಕ ಮಾಡ್ಕೋಬಹುದು. ತುಂಬಾ ಧನ್ಯವಾದಗಳು ಎಲ್ಲರಿಗೂ. ಹರೇ ಕೃಷ್ಣ.